ಆ್ಯಕ್ಚುಲಿ ನಮ್ಮ Mani Deepa Fashions ಕಡೆಯಿಂದ ಫ್ರೀ ಶಿಪ್ಪಿಂಗ್ ಕೂಡ ಕೊಟ್ಟಿದ್ದೀವಿ, ಮತ್ತು ಆಫರ್ ಪ್ರೈಸಲ್ಲೂ ಕೊಟ್ಟಿದ್ದೀವಿ ಕಣ್ರಿ. ಆಫರ್ ಅಂದರೆ ನಮ್ಮ Mani Deepa Fashions, Mani Deepa Fashions ಅಂದ್ರೆ ಆಫರು ನೋಡಿ.
ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮಗೆ ಗೊತ್ತಿರ್ಬೋದು, ನಾನು ಆಲ್ರೆಡಿ ಬ್ಯಾಂಗಲ್ಸ್ನ ಇಟ್ಕೊಂಡು ಕೂತಿದ್ದೀನಿ ನೋಡಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು ಇವತ್ತು ನಾನು ತೋರಿಸ್ತಾ ಇರುವಂಥ ಬ್ಯಾಂಗಲ್ಸ್ ಎಲ್ಲಾನು. ಇದೆಲ್ಲ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಅಲ್ಲಿ ಇರುವಂಥ ಬ್ಯಾಂಗಲ್ಸು. ಆಕ್ಚುಲಿ ಎಲ್ಲರೂ ಕೇಳ್ತಾ ಇದ್ರಿ ನಮಗೆ ಜುವೆಲ್ಸ್ ಕೂಡ ತರಿಸಿ ಅಂತ. ಆಕ್ಚುಲಿ ಸ್ಟಾರ್ಟಿಂಗು ಸ್ವಲ್ಪ ತರಿಸಿ ನಾವು ಸ್ಟಾಪ್ ಮಾಡಿಬಿಟ್ಟಿದ್ವಿ, ಈಗ ಮತ್ತೆ ರೀಸ್ಟಾಕ್ ಮಾಡಿಸ್ತಾ ಇದೀವಿ ಜುವೆಲ್ಸ್ನ. ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಬ್ಯಾಂಗಲ್ಸ್ ಅಂತಾನೆ ಹೇಳ್ಬೋದು. ಇವತ್ತು ನಾವು ತೋರಿಸುವಂತ ಕಲೆಕ್ಷನ್ಸು ಆಕ್ಚುಲಿ ಸಿಂಪಲ್ ಕಡಾ ಬ್ಯಾಂಗಲ್ಸ್ ಇದೆ, ಮತ್ತೆ ಸ್ಟೋನ್ ಬ್ಯಾಂಗಲ್ಸ್ ಇದೆ, ಮತ್ತೆ ನೀವು ನೋಡ್ತಾ ಇರ್ಬೋದು ತೋರಿಸ್ತಾ ಇರೋಂಥ ಕಲೆಕ್ಷನ್ಸ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಇದೆ. ಆಕ್ಚುಲಿ ಸ್ಟೋನ್ ಅಂತ ಅಂದ್ರೆ ಪ್ರೀಮಿಯಂ ಕ್ವಾಲಿಟಿ ಏಡಿ ಸ್ಟೋನ್ ಇರುವಂತ ಬ್ಯಾಂಗಲ್ಸ್ ಕೂಡ ಇದೆ. ಸ್ಟೋನ್ ಬ್ಯಾಂಗಲ್ಸ್ ಅಲ್ಲೂ ಕೂಡ ವೆರೈಟೀಸ್ ಇದೆ. ಮತ್ತೆ ಡೈಲಿ ವೇರ್ ಬ್ಯಾಂಗಲ್ಸ್ ಸಿಂಪಲ್ ಆಗಿ ಇವಾಗ ಆಫೀಸ್ ವೇರ್ಗೆ ಮತ್ತೆ ಎಲ್ಲಾದ್ರೂ ಹೊರಗಡೆ ಹೋದಾಗ ಸಿಂಪಲ್ ಆಗಿ ವೇರ್ ಮಾಡೋದಕ್ಕೆ ಇರುವಂತ ಬ್ಯಾಂಗಲ್ಸ್ ಕೂಡ ಇದೆ. ಮತ್ತೆ ಸಿಂಪಲ್ ಆಗಿ ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್ ವೇರ್ ಮಾಡ್ತಾರಲ್ಲ ಆ ಕಲೆಕ್ಷನ್ಸು ಇದೆ. ಮತ್ತೆ ನೀವೇನಾದ್ರೂ ಇವಾಗ ದೊಡ್ಡದಾಗಿ ಒಂದೇ ಬ್ಯಾಂಗಲ್ ಹಾಕೋಬೇಕು, ದೊಡ್ಡದಾಗಿರ್ಬೇಕು ಅಂತ ಅನ್ಕೊಂತಾ ಇರ್ತೀರಲ್ವಾ, ಅವ್ರಿಗೂ ಕೂಡ ಕಲೆಕ್ಷನ್ಸ್ ಇದೆ. ಮತ್ತೆ ಪರ್ಲಲ್ಲಿ ಮಾಡಿರುವಂತ ಬ್ಯಾಂಗಲ್ ಕಲೆಕ್ಷನ್ ಕೂಡ ಇದೆ. ಮತ್ತೆ ಡೈಲಿ ವೇರ್ಗೆ ಒಂದು ವೆರೈಟೀಸ್ ಕಲೆಕ್ಷನ್ಸ್ ಇದೆ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಕಲೆಕ್ಷನ್ಸ್ನ ಇವತ್ತು ನಾವು ಈ ವಿಡಿಯೋ ಅಲ್ಲಿ ತೋರಿಸ್ತಾ ಇದೀವಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ.
ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ನು ನೋಡಿ, ಈ ಬ್ಯಾಂಗಲಿಂದ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ವೇರ್ ಮಾಡಿದ್ರು ಕೂಡ ನಿಜ ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಈ ಥರ ಗೋಲ್ಡ್ ಸಿಂಗಲ್ ಬ್ಯಾಂಗಲ್ಸ್ನೆಲ್ಲ ಆ್ಯಕ್ಚುಲಿ ಮಾಡಿಸ್ಕೋತಾರೆ ಈ ರೀತಿ. ಜೆಂಟ್ಸ್ ಕೂಡ ಮಾಡಿಸ್ಕೋತಾರೆ, ಲೇಡೀಸ್ ಕೂಡ ಮಾಡಿಸ್ಕೋತಾರೆ. ಆ್ಯಕ್ಚುಲಿ ನೋಡಿ, ಈ ಬ್ಯಾಂಗಲ್ಸ್ನ ನೀವು ಒಂದೊಂದು ಏನಾದರೂ ವೇರ್ ಮಾಡಿದ್ರೆ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಕಣ್ರಿ ಬ್ಯಾಂಗಲ್ಸು. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಕ್ಚುಲಿ ನಾನು ಇವತ್ತು ತೋರಿಸುವಂಥ ಬ್ಯಾಂಗಲ್ಸಲ್ಲಿ ಸೈಜ್ ಸಮೇತ ನಾನು ಮೆನ್ಷನ್ ಮಾಡ್ತೀನಿ ನಿಮಗೆ. ನಾವು ಮೆನ್ಷನ್ ಮಾಡಿರೋ ಸೈಜಸ್ ಮಾತ್ರ ನಮ್ಮ ಹತ್ರ ಅವೈಲಬಲ್ ಇದೆ ಈಗ ಅಟ್ ಪ್ರೆಸೆಂಟು. ಇನ್ನು ಈ ಒಂದು ಕಲೆಕ್ಷನ್ನೇ ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ, ಈ ಒಂದು ಕಲೆಕ್ಷನ್ನಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ ಸೈಜಸ್ ಈಗ ನೋಡಿ, ನಾನು ವೇರ್ ಮಾಡಿರುವಂಥ ಕಲೆಕ್ಷನ್ನು ಈ ಥರನೇ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ ಸೇಮು. ಬಟ್ ಈಗ ನಾನು ವೇರ್ ಮಾಡಿರುವಂಥ ಕಲೆಕ್ಷನ್ನು ಇದು ಇಲ್ಲ, ಅವೈಲಬಲ್ ಇಲ್ಲ. ಆ್ಯಕ್ಚುಲಿ ಇದು ಇದೆಯಾ ಅಂತ ಕೇಳಬೇಡಿ. ಆ್ಯಕ್ಚುಲಿ ಈ ಥರ ಕಾಣಿಸುತ್ತೆ ಅಂತ ನಾನು ನಿಮಗೆ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ನೋಡಿ, ಈ ಒಂದು ಬ್ಯಾಂಗಲಲ್ಲಿ ಅವೈಲಬಲ್ ಇರುವಂಥ ಸೈಜಸ್ 2-6 ಸೈಜ್ ಮಾತ್ರ ಅವೈಲಬಲ್ ಇದೆ.
ಮತ್ತು ಪ್ರೈಸು ಓನ್ಲಿ 399 ರುಪೀಸ್ ಆಗಿರುತ್ತೆ. ಆ್ಯಕ್ಚುಲಿ ಎರಡು ಬ್ಯಾಂಗಲ್ಸ್ಗೆ 399 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ. ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಜಸ್ಟ್ 399 ರುಪೀಸ್ಗೆ ನಿಮ್ಗೆ ಈ ಬ್ಯಾಂಗಲ್ ಕೂಡ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಇದು ಲಕ್ಷ್ಮೀ ದೇವಿ ಇರುವಂಥ ಬ್ಯಾಂಗಲ್ಲು. ನೀವು ಲಕ್ಷ್ಮೀ ದೇವಿನ ನೋಡ್ತಾ ಇರ್ಬೋದು, ಎಷ್ಟು ಡೀಟೈಲಿಂಗ್ ಆಗಿ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ತುಂಬಾ ಡೀಟೈಲಿಂಗ್ ಆಗಿ ಮಾಡಿದ್ದಾರೆ ಡಿಸೈನ್ಸ್ ಎಲ್ಲನೂ. ಮತ್ತು ಈ ಒಂದು ಲಕ್ಷ್ಮೀ ದೇವಿ ನೋಡಿ, ಈ ರೀತಿ ಡೀಟೈಲಿಂಗ್ ಆಗಿ ಮಾಡಿ ಮತ್ತು ಈ ಒಂದು ಲಕ್ಷ್ಮೀ ದೇವಿಗೆ ಈ ರೀತಿ ಸುತ್ತನೂ ಸ್ಟೋನ್, ಆ್ಯಕ್ಚುಲಿ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ ಆಗಿರುತ್ತೆ, ನಾರ್ಮಲ್ ಸ್ಟೋನ್ ಅಲ್ಲ. ಇದೆಲ್ಲ ಎಡಿ ಸ್ಟೋನ್ ಅಂತಾರಲ್ವ, ಪ್ರೀಮಿಯಂ ಕ್ವಾಲಿಟಿ, ಆ ರೀತಿ ಸ್ಟೋನ್ಸಲ್ಲಿ ಮಾಡಿರುವಂಥದ್ದು. ಆ್ಯಕ್ಚುಲಿ ಈ ಒಂದು ವೈಟ್ ಸ್ಟೋನಲ್ಲಿ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ವೈಟ್ ಸ್ಟೋನಲ್ಲಿ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಇನ್ನು ಮಧ್ಯೆ ಮಧ್ಯೆ ಈ ರೀತಿ ಫ್ಲೋರಲ್ ಪ್ಯಾಟರ್ನ್ ಥರ ಡಿಸೈನ್ ಕೊಟ್ಟು ಒಂದು ಎಥ್ನಿಕ್ ವೇರ್ಗೆ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇದು ಆ್ಯಕ್ಚುಲಿ ಸಿಂಗಲ್ ಬ್ಯಾಂಗಲ್, ಇದು ಕಡ ಬ್ಯಾಂಗಲ್ಲು. ನೋಡಿ, ಈ ಒಂದು ಕಡ ಬ್ಯಾಂಗಲ್ಲು ಆ್ಯಕ್ಚುಲಿ ಈ ಒಂದು ನೋಡಿ, ಇದು 26 ಮತ್ತು 28 ಅವರು ವೇರ್ ಮಾಡ್ಬೋದು. ಮತ್ತು ಇದು ಓಪನಬಲ್ ಕಡ ಆಗಿರುತ್ತೆ. ಆ್ಯಕ್ಚುಲಿ ಇದು ಓಪನ್ ಕೂಡ ಮಾಡ್ಬೋದು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ. ನೋಡಿ, ಈ ರೀತಿ ಇಲ್ಲಿ ಲಾಕ್ ಇದೆ. ಈ ಲಾಕಲ್ಲಿ ನೀವು ಓಪನ್ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಓಪನ್ ಕೂಡ ಮಾಡಿ ಹಿಂಗೆ ವೇರ್ ಮಾಡ್ಬೋದು. ಇದೆಲ್ಲ ಓಪನಬಲ್ ಕಡ ಆಗಿರುತ್ತೆ. ಹಿಂಗೆ ಕ್ಲೋಸ್ ಕೂಡ ಮಾಡ್ಕೋಬೋದು. ಆ್ಯಕ್ಚುಲಿ ಇದು 26 ಮತ್ತು 28 ಸೈಜ್ ಅವರು ವೇರ್ ಮಾಡ್ಬೋದು. 24 ಸೈಜ್ ಅವ್ರಿಗೆಲ್ಲ ಸ್ವಲ್ಪ ಲೂಸ್ ಆಗುತ್ತೆ. ಇದು 26 ಮತ್ತು 28 ಸೈಜ್ ಅವ್ರಿಗೆ ಇದು ಕರೆಕ್ಟ್ ಸೈಜ್ ಆಗುತ್ತೆ ಈ ಒಂದು ಬ್ಯಾಂಗಲ್ಲು. ಈ ಒಂದು bangle price only 750 rupees ಅಷ್ಟೇ ಕಣ್ರಿ. 750 ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಬ್ಯಾಂಗಲ್ಸ್ ಎಲ್ಲನೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ 1 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಇರುವಂಥ ಜ್ಯುವೆಲ್ರಿ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ 1 ಗ್ರಾಮ್ ಗೋಲ್ಡ್ ಅಂತ ಅಂದ್ರೆ 1 ಗ್ರಾಮ್ ಗೋಲ್ಡ್ ಇರುತ್ತೆ ಅಂತ ನೀವೆಲ್ಲ ಕೇಳ್ಬೋದು. ಬಟ್ ಇದೆಲ್ಲ 1 ಗ್ರಾಮ್ ಗೋಲ್ಡ್ ಇರೋದಿಲ್ಲ. 1 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿ ಈ ಒಂದು ಜ್ಯುವೆಲ್ಸ್ನ ಮಾಡಿರ್ತಾರೆ. ಇದೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಮೇಂಟೆನೆನ್ಸ್ ಅಂತೂ ನೀವು ಕಂಪಲ್ಸರಿ ಮಾಡಲೇಬೇಕು. ಬಿಸಿ ನೀರಿಗೆ ಹಾಕಬಾರ್ದು ಈ ಒಂದು ಬ್ಯಾಂಗಲ್ಸ್ನ, ಬಿಸಿ ನೀರಿಗೆ ಹಾಕಬಾರ್ದು ಮತ್ತು ಪರ್ಫ್ಯೂಮ್ಸ್ ಎಲ್ಲ ಇದಕ್ಕೆ ಬೀಳಬಾರ್ದು. ಆ ಥರ ಇದ್ರೆ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇದು ಗಟ್ಟಿ ಬ್ಯಾಂಗಲ್ ಅಂತಾನೆ ಅಂತಾರೆ ಈ ಒಂದು ಬ್ಯಾಂಗಲ್ಸ್ನ. ಆ್ಯಕ್ಚುಲಿ ತುಂಬ ಗಟ್ಟಿ ಇರುತ್ತೆ ಕಣ್ರಿ, ನೋಡ್ರಿ, ತುಂಬಾನೇ ಗಟ್ಟಿಯಾಗಿರುತ್ತೆ. ಮತ್ತು ಈ ಒಂದು ಬ್ಯಾಂಗಲ್ಗೆ ಈ ರೀತಿ ವೈಟ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಗಟ್ಟಿ ಬ್ಯಾಂಗಲ್ ಅಂತಾನೆ ಇದನ್ನ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ಎಷ್ಟು ತುಂಬಾನೇ ಗಟ್ಟಿ ಇರುತ್ತೆ, ಸ್ವಲ್ಪ ವೆಯ್ಟ್ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡೋದಕ್ಕೆ, ತುಂಬಾ ಬಾಳಿಕೆ ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಬ್ಯಾಂಗಲ್ ಆಕ್ಚುಲಿ ನಮ್ಮ ಹತ್ರ ಅವೈಲಬಲ್ ಇರುವಂತ ಸೈಜಸ್ ಓನ್ಲಿ 26 ಸೈಜ್ ಮಾತ್ರ ಅವೈಲಬಲ್ ಇದೆ. ಈ ಒಂದು ವೈಟ್ ಸ್ಟೋನ್ ಅಲ್ಲಿ ಇರುವಂತ ಈ ಒಂದು ಗಟ್ಟಿ ಬ್ಯಾಂಗಲ್ಸು. ಈ ಒಂದು ಬ್ಯಾಂಗಲ್ಸ್ನ ಆಕ್ಚುಲಿ ಹೊರಗಡೆ ನಿಮಗೆ ತುಂಬಾ ಕಾಸ್ಟ್ಲಿ ಇದೆ. ಬಟ್ ನಮ್ಮ Mani Deepa Fashions ಕಡೆಯಿಂದ ನಿಮಗೆ ಒಂದು ಒಳ್ಳೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಕಣ್ರಿ. ಆ ಆಫರ್ ಪ್ರೈಸ್ ಏನು ಗೊತ್ತಾ?
ಓನ್ಲಿ 650 ರುಪೀಸ್ ಅಷ್ಟೇ ಕಣ್ರಿ. 650 ರೂಪಾಯಿಗೆ ನಿಮಗೆ ಈ ಒಂದು ಬ್ಯಾಂಗಲ್ಸ್ನ ಕೊಟ್ಟು ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸ್ಟೋನ್ ಕೂಡ ಅಷ್ಟೇ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಶೈನಿಂಗ್ ಇದೆ ಸ್ಟೋನ್ ಕೂಡ. ನೀವು ವೇರ್ ಮಾಡಿದ್ರೆ ನಿಜ ಸೇಮ್ ಗೋಲ್ಡ್ ಥರನೇ ಅನ್ಸುತ್ತೆ, ಆರ್ಟಿಫಿಷಿಯಲ್ ಅಂತ ಏನು ಅನ್ಕೊಳ್ಳಲ್ಲ. ಆ್ಯಕ್ಚುಲಿ ಈ ರೀತಿ ಬ್ಯಾಂಗಲ್ಸ್ ಎಲ್ಲ ಅವಾಗೆಲ್ಲ ಮಾಡಿಸ್ತಾ ಇದ್ರು. ಈ ರೀತಿ ಈ ಸ್ಟೋನ್ಸ್ ಎಲ್ಲ ಹಾಕ್ಬಿಟ್ಟು ಸೇಮ್ ಗೋಲ್ಡ್ ಥರನೇ ಅನ್ಸುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಈಗ ನೋಡಿ, ನಾನು ನಿಮಗೆ ತೋರಿಸೋದಲ್ಲ ವೈಟ್ ಸ್ಟೋನು, ಅದೇ ರೀತಿ ಇದು ರೆಡ್ ಸ್ಟೋನಲ್ಲೂ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ರಿ. ತುಂಬಾನೇ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಇದೆಲ್ಲ ಗಟ್ಟಿ ಬ್ಯಾಂಗಲ್ ಅಂತಾನೆ ಇದನ್ನ ಕರೀತಾರೆ. ನೋಡಿ ಈ ಒಂದು ಆಕ್ಚುಲಿ ಮೆರೂನ್ ಸ್ಟೋನಲ್ಲಿದೆ ಈ ಒಂದು ಬ್ಯಾಂಗಲ್, ತುಂಬಾನೇ ಚೆನ್ನಾಗಿದೆ. ಈ ಒಂದು ಬ್ಯಾಂಗಲ್ಲು ಅಷ್ಟೇ ಸೇಮ್ ಅದೇ ರೀತಿ ನಾನು ವೈಟ್ ಸ್ಟೋನ್ದು ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿ ಇರುತ್ತೆ. ಈ ಒಂದು ಬ್ಯಾಂಗಲ್ ಕೂಡ 26 ಸೈಜಲ್ಲಿ ಅವೈಲಬಲ್ ಇದೆ. ಇನ್ನು ಈ ಒಂದು ಬ್ಯಾಂಗಲ್ ಪ್ರೈಸ್ ಕೂಡ ಓನ್ಲಿ 650 ರುಪೀಸ್ ಆಗಿರುತ್ತೆ, 650 ರೂಪಾಯಿ ಆಗಿರುತ್ತೆ. 650 ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಒಂದು ಬ್ಯಾಂಗಲ್ ಹಾಕಿದ್ರೆ ಸಾಕು, ತುಂಬಾನೇ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಇದು ಒಂದೊಂದು ಸಿಂಗಲ್ ಬ್ಯಾಂಗಲ್ನ ವೇರ್ ಮಾಡಿದ್ರೆ ಸಾಕು, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ ಕಣ್ರಿ. ಪಾಲಿಶು ಅಷ್ಟೇ ತುಂಬಾ ಹೆವಿಯಾಗಿ ಕೂಡ ಪಾಲಿಶ್ ಇಲ್ಲ, ತುಂಬ ಸೇಮ್ ಈ ಗೋಲ್ಡ್ ಯಾವ ರೀತಿ ಇರುತ್ತೋ ಆ ರೀತಿ ಪಾಲಿಶ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಬ್ಯಾಂಗಲ್ ನೋಡಿ ಒಂದು ಡಿಫ್ರೆಂಟ್ ಯುನೀಕ್ ಪ್ಯಾಟರ್ನ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಈಗೊಂದು ಹೊಸ ಡಿಸೈನ್ ಅಂತಲೇ ಹೇಳ್ಬೋದು. ಈ ಒಂದು ಬ್ಯಾಂಗಲ್ಲು ಆ್ಯಕ್ಚುಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ ಸೈಜು ಈ ಒಂದು ಬ್ಯಾಂಗಲಲ್ಲಿ 24 ಅವೈಲಬಲ್ ಇದೆ, 26 ಅವೈಲಬಲ್ ಇದೆ, 28 ಅವೈಲಬಲ್ ಇದೆ ಮತ್ತು 210 ಸೈಜ್ ಕೂಡ ಅವೈಲಬಲ್ ಇದೆ. ನೀವು ನೋಡ್ತಾ ಇರ್ಬೋದು ನೋಡಿ ಇಷ್ಟೊಂದು ಆ್ಯಕ್ಚುಲಿ ನೋಡಿ ಇದೆಲ್ಲ 26, 24, 28, 210 ನೋಡಿ ಇಷ್ಟೆಲ್ಲ ಅವೈಲಬಲ್ ಇದೆ ಈ ಒಂದು ಬ್ಯಾಂಗಲಲ್ಲಿ. ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ಒಂದೊಂದು ಬ್ಯಾಂಗಲ್ ಹಾಕ್ಕೊಂಡು ನೀವು ಫಂಕ್ಷನ್ಸ್ಗೆ ಹೋದ್ರೆ ಸಾಕು, ಬೇರೆ ಯಾವುದು ಬೇಕು ಅನ್ಸಲ್ಲ. ಆ ರೀತಿ ಒಂದು ಕಲೆಕ್ಷನ್ ಇದು. ಮತ್ತೆ ನೋಡೋದಕ್ಕೂ ಲುಕ್ ವೈಸ್ನು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ ಈ ಒಂದು ಬ್ಯಾಂಗಲ್ ಪ್ರೈಸು ಓನ್ಲಿ 650 ರುಪೀಸ್ ಅಷ್ಟೇ ಕಣ್ರಿ, 650 ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಇದೆಲ್ಲ ತುಂಬಾನೇ ವರ್ತ್ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. ಮತ್ತೆ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ಶೈನಿಂಗ್ ಆಗಿ ಕಾಣಿಸುತ್ತೆ. ಈ ಬಳೆನೇನಾದ್ರೂ ಹಾಕೊಂಡ್ರೆ ನಿಜ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ವೇರ್ ಮಾಡಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ. ನಾನು ಜಸ್ಟ್ ನಿಮ್ಗೆ ಹಿಂಗೆ ಕಾಣಿಸುತ್ತೆ ಅಂತ ಜಸ್ಟ್ ಹಿಂಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಈ ಒಂದು ಬ್ಯಾಂಗಲ್ಲು ಆ್ಯಕ್ಚುಲಿ ಈ ಒಂದು ಬ್ಯಾಂಗಲ್ಲು 4 ಬ್ಯಾಂಗಲ್ಸ್ ಬರುತ್ತೆ. ನೋಡಿ 1 2 3 4 ಈ ರೀತಿ 4 ಬ್ಯಾಂಗಲ್ಸ್ ಬರುತ್ತೆ. ಈ ಒಂದು ಬ್ಯಾಂಗಲ್ಸು ಆ್ಯಕ್ಚುಲಿ ಈ ಒಂದು ಬ್ಯಾಂಗಲ್ಸಲ್ಲಿ ಅವೈಲಬಲ್ ಇರುವಂಥ ಸೈಜು ಓನ್ಲಿ 26 ಸೈಜ್ ಮಾತ್ರ ಅವೈಲಬಲ್ ಇದೆ ನಮ್ಮ ಹತ್ರ. ನೋಡಿ ಈ ರೀತಿ ತುಂಬಾನೇ ಚೆನ್ನಾಗಿದೆ ಕಣ್ರಿ. ನೋಡಿ ಪಾಲಿಶ್ ನೋಡಿ, ಸೇಮ್ ಗೋಲ್ಡ್ ಯಾವ ಪಾಲಿಶ್ ಇರುತ್ತೋ ಅದೇ ರೀತಿ ಪಾಲಿಶ್ ಇದೆ. ನಮ್ಮ ಹತ್ರ 26 ಸೈಜ್ ಅವೈಲಬಲ್ ಇದೆ. ಮತ್ತು ಈ ಒಂದು ಬ್ಯಾಂಗಲ್ ಪ್ರೈಸು ಓನ್ಲಿ 399 ರುಪೀಸ್ ಅಷ್ಟೇ ಕಣ್ರಿ, 399 ರೂಪಾಯಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು.
ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಒಂದು ಬ್ಯಾಂಗಲ್ಲು, ಇದು ಕೂಡ ಸ್ಟೋನ್ ಬ್ಯಾಂಗಲ್ಲೇ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸ್ಟೋನ್ಸ್ ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಆ್ಯಕ್ಚುಲಿ ಇದು 2 ಬ್ಯಾಂಗಲ್ಲು, 4 ಬ್ಯಾಂಗಲ್ ಇಲ್ಲ. ನೀವು 4 ಬ್ಯಾಂಗಲ್ ಅನ್ಕೋಬೋದು, ಬಟ್ ಇದು 2 ಬ್ಯಾಂಗಲ್ಸ್ ಅಷ್ಟೇ. ನೋಡಿ, ಈ ರೀತಿ ಬರುತ್ತೆ ಒಳಗೆ, ಮತ್ತು ತುಂಬಾ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ ಕೂಡ. ಸಿಂಪ್ಲಿ ಸೂಪರ್ಬ್ ಅಂತಲೇ ಹೇಳ್ಬೋದು. ಈ ಒಂದು ಕಲೆಕ್ಷನ್ನಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ sizes 2 4 and 2 6 sizes available ಇದೆ. ಮತ್ತು ಈ ಒಂದು ಬ್ಯಾಂಗಲಲ್ಲಿ ಆ್ಯಕ್ಚುಲಿ ಈ ಒಂದು ಬ್ಯಾಂಗಲ್ ಪ್ರೈಸ್ ಅಂತೂ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ ಕಣ್ರಿ. ಈ ಒಂದು ಬ್ಯಾಂಗಲ್ಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ನಿಜ ಕೇಳಿದ್ರೆ ನೀವು ಶಾಕ್ ಆಗೇ ಆಗ್ತೀರಾ. ಬಟ್ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸ್ಟೋನ್ಸ್ ಆಗಿರುತ್ತೆ. ನಾವು ಇವತ್ತೆಲ್ಲ ತುಂಬಾ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಈ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸ್ಟೋನ್ ಬ್ಯಾಂಗಲ್ಸ್ಗೆ ನಾವು ಕೊಡ್ತಾ ಇರುವಂಥ offer price only 700 rupees ಅಷ್ಟೇ ಕಣ್ರಿ. ಆ್ಯಕ್ಚುಲಿ ಇದೆಲ್ಲ ನೀವು 700 ರುಪೀಸ್ ನಿಮಗೆ ತುಂಬ ವರ್ತ್ ಪ್ರೈಸ್ ಇದು. ಇದೆಲ್ಲ ನಾವು 1000 ರುಪೀಸ್ಗೆ ಸೇಲ್ ಮಾಡಿದ್ದು ಮೊದಲೆಲ್ಲ. ಬಟ್ ನಮ್ಮ Mani Deepa Fashions ಕಡೆಯಿಂದ ಇವತ್ತು ಆ್ಯಕ್ಚುಲಿ ನಾವು ಈ ಒಂದು ಬ್ಯಾಂಗಲ್ಸ್ನ ಆಫರ್ ಆಗಿ ಕೊಡ್ತಾ ಇರೋದು. ಇದೆಲ್ಲ ನಾವು ಆಫ್ಲೈನಲ್ಲೇ ಸೇಲ್ ಮಾಡಿದ್ವಿ. ಆ್ಯಕ್ಚುಲಿ ಈಗ ನಮ್ಮ Mani Deepa Fashions ಕಡೆಯಿಂದ ಒಂದು ಆಫರ್ ಪ್ರೈಸಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ, ಇದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ, ಇದೆಲ್ಲ ಸ್ಟೋನ್ ಬ್ಯಾಂಗಲ್ಸ್ ಆಗಿರುತ್ತೆ. ನೋಡಿ, ಈ ರೀತಿ ಸಿಂಗಲ್, ಆ್ಯಕ್ಚುಲಿ ಇದು 2 ಬ್ಯಾಂಗಲ್ಸ್ ಬರುತ್ತೆ ನೋಡಿ ಈ ರೀತಿ. ಬಟ್ ಈ ಥರ ಇದ್ರೂ ಕೂಡ ಇದು ಯಾವುದೇ ರೀತಿ ಚುಚ್ಚೋದಿಲ್ಲ, ಆರಾಮಾಗಿ ಇರುತ್ತೆ. ನೋಡಿ, ಈ ಒಂದು ಸ್ಟೋನ್ ಬ್ಯಾಂಗಲ್ಲು ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಸ್ಟೋನ್ ಬ್ಯಾಂಗಲಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ ಸೈಜಸ್ ಓನ್ಲಿ 2 6 ಸೈಜಸ್ ಮಾತ್ರ ಅವೈಲಬಲ್ ಇದೆ. ಈ ಒಂದು ಸ್ಟೋನ್ ಬ್ಯಾಂಗಲಲ್ಲಿ ಇದು 2 ಬ್ಯಾಂಗಲ್ಸ್ ಬರುತ್ತೆ. ಈ ಒಂದು 2 ಬ್ಯಾಂಗಲ್ಸ್ ಪ್ರೈಸು ಆ್ಯಕ್ಚುಲಿ ತುಂಬಾ ವರ್ತ್ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸ್ಟೋನ್ಸು, ನಾರ್ಮಲ್ ಸ್ಟೋನ್ಸ್ ಅಲ್ಲ. ಈ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಮತ್ತು ಗಟ್ಟಿ ಕೂಡ ಇದೆ. ಈ ರೀತಿ ಬೆಂಡ್ ಆಗೋದು ಹಂಗೆಲ್ಲ ಆಗೋದಿಲ್ಲ, ತುಂಬ ಗಟ್ಟಿಯಾಗಿ ಕೂಡ ಇದೆ ಈ ಬ್ಯಾಂಗಲ್ಲು. ಈ ಬ್ಯಾಂಗಲ್ಸ್ಗೆ ನಾವು ಕೊಡ್ತಾ ಇರುವಂಥ offer price only 700 rupees ಮಾತ್ರ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಓನ್ಲಿ 700 ರುಪೀಸ್ ಅಷ್ಟೇ ಕಣ್ರಿ. ಸೊ ಆದಷ್ಟು ಬೇಗ ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಆ್ಯಕ್ಚುಲಿ ತುಂಬಾ ವರ್ತ್ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. ಮತ್ತು ಇವತ್ತು ತೋರಿಸ್ತಾ ಇರೋವಂಥ ನಾವು ಕಲೆಕ್ಷನ್ಸ್ಗೆಲ್ಲನೂ ನಾವು ಫ್ರೀ ಶಿಪ್ಪಿಂಗ್ ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಪಾಲಿಶ್ ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಇದೆಲ್ಲ ನೀವು ಸಿಂಪಲ್ ಆಗಿ ಇಷ್ಟಪಡ್ತಾರಲ್ವ ಅವರಿಗೆ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿ ಬೇಕು ನಮಗೆ ಬ್ಯಾಂಗಲ್ಸು, ನಮಗೆ ಹೆವಿ ಬೇಡ ಅನ್ನೋರಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಡಿಸೈನ್ ನೋಡಿ ಎಷ್ಟು ನೀಟಾಗಿದೆ ಅಂತ. ಈ ಒಂದು ಕಚ್ ವರ್ಕ್ ಮಾಡಿದಾರಲ್ಲ, ಈ ಕಚ್ ವರ್ಕಿಂದ ತುಂಬಾ ಶೈನಿಂಗ್ ಬರ್ತಾ ಇದೆ. ಆ್ಯಕ್ಚುಲಿ ಈ ಒಂದು ಬ್ಯಾಂಗಲ್ಸು 4 ಬ್ಯಾಂಗಲ್ಸ್ ಬರುತ್ತೆ. ಈ ಒಂದು ಬ್ಯಾಂಗಲ್ಸಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ sizes actually 2 6 and 2 8 sizes available ಇದೆ. 2 6 ಮತ್ತು 2 8 ಸೈಜಸ್ ನಾನು ಮತ್ತೆ ಹೇಳ್ತಾ ಇದ್ದೀನಿ. ಮತ್ತು ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ಈ ಒಂದು 4 ಬ್ಯಾಂಗಲ್ಸ್ಗೆ ಆ್ಯಕ್ಚುಲಿ ಈ ಒಂದು ಸೆಟ್ಟಲ್ಲಿ 4 ಬ್ಯಾಂಗಲ್ ಬರುತ್ತೆ. ಈ ಒಂದು ಬ್ಯಾಂಗಲ್ಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಎಷ್ಟು ಗೊತ್ತಾ? ನಿಜ ಕೇಳಿದ್ರೆ ಶಾಕ್ ಆಗ್ತೀರಾ ಕಣ್ರಿ. ಓನ್ಲಿ 399 ರುಪೀಸ್ ಅಷ್ಟೇ ಕಣ್ರಿ. 399 ರೂಪಾಯಿಗೆ ಈ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಇದು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು, ಫೋರ್ ಬ್ಯಾಂಗಲ್ಸ್ ಬರುತ್ತೆ. ಈ ಒಂದು ಸೆಟ್ಟಲ್ಲಿ ಫೋರ್ ಬ್ಯಾಂಗಲ್ಸ್ ನಿಮಗೆ ಸಿಗ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಲಕ್ಷ್ಮೀ ದೇವಿ ಇರುವಂಥ ಡಿಸೈನಲ್ಲಿ ಇರುವಂಥ ಬ್ಯಾಂಗಲ್ ಇದೆಲ್ಲ ನೋಡಿ. ಮತ್ತೆ ಸ್ಟೋನ್ ವರ್ಕ್ ಕೂಡ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ. ನೀವು ನೋಡ್ತಾ ಇರ್ಬೋದು, ಒಂದು ಯೂನಿಕ್ ಪ್ಯಾಟರ್ನ್ ಅಂಡ್ ಯೂನಿಕ್ ಡಿಸೈನಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಒಂದು ಬ್ಯಾಂಗಲಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ ಸೈಜಸ್ ಓನ್ಲಿ 2-6 ಸೈಜಸ್ ಮಾತ್ರ ಅವೈಲಬಲ್ ಇದೆ. ಈ ಒಂದು ಬ್ಯಾಂಗಲ್ ಪ್ರೈಸ್ ಎಷ್ಟು ಗೊತ್ತಾ? ಓನ್ಲಿ 399 ರುಪೀಸ್ ಅಷ್ಟೇ ಕಣ್ರಿ. 399 ರೂಪಾಯಿಗೆ ಈ ಒಂದು ಬ್ಯಾಂಗಲ್ಸ್ನ, ಆ್ಯಕ್ಚುಲಿ ಇದು ಟೂ ಬ್ಯಾಂಗಲ್ಸ್ ಬರುತ್ತೆ. ಈ ಒಂದು ಟೂ ಬ್ಯಾಂಗಲ್ಸ್ನು ನಾವು ಕೊಡ್ತಾ ಇದ್ದೀವಿ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ಇದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಮತ್ತು ಸ್ಟೋನ್ ಕ್ವಾಲಿಟಿನೂ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಪರ್ಲ್ ಬ್ಯಾಂಗಲ್ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಮತ್ತು ಆ ಪರ್ಲ್ನ ಎಷ್ಟು ನೀಟಾಗಿ ಸೆಕ್ಯೂರ್ ಮಾಡಿದ್ದಾರೆ ನೋಡ್ರಿ ಈ ರೀತಿ ತಂತಿಯಲ್ಲಿ. ಇದು ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಕಣ್ರಿ. ಫಿನಿಶಿಂಗು ವೇರ್ ಮಾಡಿದ್ರೆ ಅಂತೂ ನಿಜ ಚೆನ್ನಾಗಿರುತ್ತೆ. ಮುಹೂರ್ತಮ್ಗೆ ಎಲ್ಲ ವೇರ್ ಮಾಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಇವಾಗ ರಿಸೆಪ್ಷನ್ಗಿಂತ ಇದು ಮುಹೂರ್ತಕ್ಕೆ ಚೆನ್ನಾಗಿರುತ್ತೆ ಮತ್ತು traditional ಲುಕ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಈಗ ಮುತ್ತಿನ ಓಲೆ ಜುಮ್ಕಿ ಎಲ್ಲ ಹಾಕೊಂತೀರಲ್ವಾ, ಮುತ್ತಿನ ಓಲೆ ಜುಮ್ಕಿ, ಮುತ್ತಿನ ಸರ, ಆವಾಗ ಈ ಮುತ್ತಿನ ಬಳೆ ಹಾಕೊಳ್ಳೋಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿದೆ ಕಣ್ರಿ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿದೆ ಮತ್ತು ಪರ್ಲ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಪರ್ಲ್ ಬ್ಯಾಂಗಲ್ಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಎಷ್ಟು ಗೊತ್ತಾ? ಕೇಳಿದ್ರೆ ನಿಜ ಶಾಕ್ ಆಗ್ತೀರಾ. ಆ್ಯಕ್ಚುಲಿ ಪ್ರೈಸ್ ಹೇಳೋಕ್ಕೆ ಮುಂಚೆ ನಾನು ಸೈಜ್ ಹೇಳ್ಬಿಡ್ಬೇಕಲ್ವಾ. ಈ ಒಂದು ಪರ್ಲ್ ಬ್ಯಾಂಗಲಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂಥ ಸೈಜ್ ಓನ್ಲಿ 2-6 ಸೈಜಸ್ ಮಾತ್ರ ಅವೈಲಬಲ್ ಇದೆ. ಈ ಒಂದು ಪರ್ಲ್ ಬ್ಯಾಂಗಲ್ ಪ್ರೈಸ್ ಎಷ್ಟು ಗೊತ್ತಾ? ಓನ್ಲಿ 699 ರುಪೀಸ್ ಅಷ್ಟೇ ಕಣ್ರಿ. 699 ರೂಪಾಯಿಗೆ ನಿಮಗೆ ಈ ಒಂದು ಪರ್ಲ್ ಬ್ಯಾಂಗಲ್ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಮತ್ತು ತುಂಬಾ ಫಿನಿಶಿಂಗ್ ನೋಡ್ರಿ, ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ. ಯಾವುದೇ ರೀತಿ ಇದು ಬಿಚ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಪರ್ಲ್ ಬ್ಯಾಂಗಲ್ ಇದು. ಸೊ ಆದಷ್ಟು ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾವು ತೋರಿಸಿರುವಂಥ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆದರೆ ಆ ಕಲೆಕ್ಷನ್ಸ್ನ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ. ನಿಮಗೆ ಈಗ ಕ್ಯಾಶ್ ಆನ್ ಡೆಲಿವರಿ ಇಲ್ವಲ್ಲ, ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ ನಿಮಗೆ ಡೌಟ್ ಬೇಡವೇ ಬೇಡ. ನಮ್ಮ Mani Deepa Fashions ಕಡೆಯಿಂದ ನಿಮಗೆ 100% ಕೊರಿಯರ್ ಬಂದೇ ಬರುತ್ತೆ. ನೀವು ಆರಾಮ್ಸೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ, ಇನ್ನು ನಾವು ಆ್ಯಕ್ಚುಲಿ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಇವತ್ತು ನಾವು ತೋರಿಸುವಂಥ ಕಲೆಕ್ಷನ್ಸ್ ಎಲ್ಲನೂ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ಮತ್ತು ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜು ಇದೆ. ತುಂಬ ಚೆನ್ನಾಗಿ ನೀವೆಲ್ಲ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಕೂಡ. ಇದೇ ರೀತಿ ನಮಗೆ ನೀವು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಾವು ಇದೇ ರೀತಿ ಆ್ಯಕ್ಚುಲಿ ಇದು ಮತ್ತೆ ರೀಸ್ಟಾಕ್ ಮಾಡಿಸಿರುವಂಥ ಬ್ಯಾಂಗಲ್ಸ್ ಇದೆಲ್ಲ. ಆ್ಯಕ್ಚುಲಿ ನೀವೆಲ್ಲ ಕೇಳ್ತಾ ಇದ್ರಿ ನಮಗೆ ಜುವೆಲ್ಸ್ ಕೂಡ ತರಿಸಿ ಅಂತ. ಸೊ ಈಗ ನಾನು ಮತ್ತೆ ಜುವೆಲ್ಸ್ನ ವಿಡಿಯೋಸ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಜುವೆಲ್ಸ್ ವಿಡಿಯೋಗೂ ಕೂಡ ನಿಮ್ಗೆ ಸಪೋರ್ಟ್ ಬೇಕು ನಮಗೆ ಅಂತ ಹೇಳ್ತಾ, ನೀವು ಸಪೋರ್ಟ್ ಸಿಕ್ಕಿದ್ರೆ ನಾನು ನಿಮಗೆ ಜುವೆಲ್ಸು ಕೂಡ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಅಂತ ಅಂದರೆ ನಾನು ಸ್ಯಾರೀಸು ಡ್ರೆಸ್ಸಸ್ಸೇ ಮಾಡ್ತೀನಿ. ಸೊ ನೀವೆಲ್ಲ ಕೇಳಿದ್ದಕ್ಕೆ ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ ಜುವೆಲ್ಸ್ನ. ಸೊ ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಮಣಿದೀಪ ಫ್ಯಾಷನ್ಸ್ನ subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you.